ಸ್ವಾಮಿಗಳು ಹೆಂಗೆ ಕೂತ್ಕೊಂಡ್ಬಿಟ್ಟವ್ರು ನೋಡಿ ಬೆಚ್ಚಿಗೆ. ಇದು ಮಾಡ್ರೆ ನಿಮ್ಗೆ ಎಲ್ಲಿ ಹೋದ್ರೂ ಬಿಡಲ್ಲ ನಾನು. ಘಾಟಿನಲ್ಲೂ ಬಿಡಲಿಲ್ಲ, ಹೋದ ವರ್ಷನೂ ಬಿಡಲಿಲ್ಲ, ಅದ್ರ ಹಿಂದೆನೂ ಬಿಟ್ಟಿಲ್ಲ.
ಹ್ಞೂ.
ನಮ್ಮ ತಂದೆ ಸಮಾನ, ಅವ್ರ ಆಶೀರ್ವಾದ ನಮಗಿರಬೇಕು.
ಇಲ್ಲ ತಗೋ.
ಕೈ ಇದು ಇಡೀ ತಲೆ ಮೇಲೆ.
ಆಶೀರ್ವಾದ ಏನು, ದೇವ್ರು ನಿನ್ನ ಕಾಪಾಡ್ತಾನೆ.
ಹಾಂ, ಹುಡ್ಕೊಂಬಂದೆ, ಈಗ ಬಂದೆ ನಾನು, ಲೇಟಾಗಿ ಬಂದೆ.
ನಾನು ಹೀಗೆ ಬಂದದ್ದು. ಎಲ್ಲ 10 ನಿಮಿಷ ಆಯಿತು.
ಹೌದಾ? ಹ್ಞೂ.
10 ನಿಮಿಷ ಆಯಿತು.
ಮಗ್ರಾಯ ಬಂದವ್ರೆ, ಮೊಮ್ಮಗ ಬಂದವನ?
ಮೊಮ್ಮಗನೂ ಬಂದವನು.
ಇವೆಲ್ಲ ಇನ್ನು ಬೇರೆ ಬೇರೆ ಇರ್ತಾವ, ಯಾವ್ದಾದ್ರು ಸೇರಿಸಿದ್ದೀರಾ?
ಇಲ್ಲ, ಬರ್ತಾ ಬೇಬಿ ಬರ್ತಾವೆ, ಬೇಬಿ ಹಿಡಿದು ಈಗ ಬರ್ತಾವೆ.
ಬೆಳಗ್ಗೆ ಬರ್ತಾವಾ?
ಇನ್ನೆಲ್ಲ 10 ನಿಮಿಷ ಇಳಿಸ್ತಾ ಇದ್ದೀನಿ ಕರ.
ಈಗ ಬರ್ತಾವೆ. ಹಾಂ
ಹೊಲದ ಕರ ತಗೊಂಡು ಹಿಡಿದು
ಹಾಂ, ಹೆಂಗೆ ಆಗ್ತಾರೆ ಯಜಮಾನ್? ಜೀವನೇ ಅದ್ರ ಮೇಲೆ ಎಲ್ಲ ತೊಳೆದು ಬಿಡೋದೇನ, ಅದು ತಲೆ ದಿಮ್ ಕೊಟ್ಟರು ಅದೇ ಯೋಚನೆ ನಿನಗೆ.
ತೊಳೆದು ಬಿಟ್ಟೆ.
ಹಾಂ, ನಿಮಗೆ ತಲೆ ಕೊಟ್ರು ನಿನ್ಗೆ ಅದೇ ಯೋಚನೆ. ಬನ್ನಿ ಬನ್ನಿ, ನೋಡ್ಕೊಂಬರ್ತೀನಿ ಯಜಮಾನ್ರೆ.
ನೋವು.
ये खेती में काम नहीं करता है, ये इसके लिए बाजार के लिए लेके
ಯಜಮಾನ್ರು ಅಣ್ಣ ಅವ್ರದ್ದು ಹೆಂಗಿದೆ ನೋಡ್ರಿ. ವಾವ್, ತಿಂಡಿ ಬೂಸ ಹಾಕ್ತಾರೆ ನೋಡಿ. ಹಾಂ, ಗಲಾಟೆ ಮಾಡ್ತಾವೆ ನೋಡಿ.
ಏಯ್.
ಹೆಂಗೆ? 12 ಲಕ್ಷ. 12 ಲಾಖ ರೂಪಾಯಿ ಕಾ? 12 ಲಾಖ. 22 ಲಕ್ಷ ಬರ್ತಾ ಇದೆ ಗೌಡ್ನ. ಎಲ್ಲಿದ್ಯಾ ನೀನು ಇನ್ನ?
22 ಲಕ್ಷದ ಬರ್ತಾವ್ರು. ಕೆಟ್ಟವ್ರು ನೋಡಿ, ಇನ್ನೂ ಬರ್ತಾವೆ ಇನ್ನು. ಹೆಂಗೆ ನೋಡಿ ಎತ್ತುಗಳು. ವಾ, ನಮಸ್ಕಾರ ಅಣ್ಣ. ಎಲ್ಲಿ ನಮ್ಮ ಹೀರೋ
ಅಲ್ಲೇ ಅವ್ರೆ ನೋಡಿ.
ಮಗರಾಯ ಎಲ್ಲೇ?
ಅಲ್ಲಿದ್ದಾನೆ.
ಇಲ್ಲ ಸ್ವಾಮಿ. ಏ ಹೀರೋ ಹುಡುಕ್ತಾ ಇದ್ದೀನಿ ದೇವರು.
ಆಮೇಲೆ ಬಂದು ಬೇಕಾಗಿದ್ರೆ ಏನ್ ಮಕ್ಕಳು ಮಾಡ್ಕೊಂಡು
ಆರಾಮ ಸಖತ್ತಾಗವಲ್ಲ ಇವು. ನಾರಾಯಣಪ್ಪನವ್ರದ್ದು ಎಷ್ಟು ಜನ ಇದ್ದಾರೆ ನೋಡಿ.
ಬರ ಬರ ಆಮೇಲೆ ಬರ ಬರ ಲಾಸ್ಟಲ್ಲಿ
ಇದಾರೆ ನೋಡಿ ನಮ್ಮ ನಾರಾಯಣಪ್ಪನವರು ಕಾಫಿ ಕುಡಿತಾವ್ರೆ. ಜನ ಅವರ ಅಭಿಮಾನಿಗಳು
ಎಲ್ಲ ನನ್ನ ಅಭಿಮಾನಿಗಳು.
ಲಕ್ಷಾಂತರ ಜನ ಬರ್ತಾರೆ.
ಏನಿಲ್ಲ, ಅವ್ರದ್ದೇ ನನ್ನ ಕುಸಿರಾಟ.
ಹಾಂ,
ನನ್ನ ಅಭಿಮಾನಿಗಳೇ ನನ್ನ ಜೀವ.
ಆಯ್ತಾ ಊಟ ತಾತ?
ಆಯ್ತು ಬುದಿ.
ಹಾಂ
ನಾವು ಆ ತಾತನ ಮೊಬೈಲಾಗ ನೋಡ್ಬಿಟ್ಟು ಹುಡ್ಕೊಂಬಂದ್ ನಾನು ನಿನ್ನೆ ನೋಡಿದ್ನ ತಾತನ.
ಹಾಂ
ಇನ್ಸ್ಟಾಗ್ರಾಮ್ ನೋಡಿ ನಾವು.
ಹಾಂ.
ಎಲ್ಲೇ ನಾಣಪ್ಪನಲ್ಲಿ ನಾಣಪ್ಪನಲ್ಲಿ ಅಂತ.
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಮಾಲೂರು, ಮಾಲೂರು ತಾಲೂಕು.
ನಾವು ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಹಾಂ
ನಾವು ಆನೆಕಲ್ಲಿಂದ ಬಂದಿದ್ವಿ.
ಹಾಂ
ಓ ಬಾಯಿ ಕಡೆ ತಕ.
ಹಾಂ, ಬನ್ನಿ ಎಲ್ಲರೂ ತೊಗೊಳ್ಳೋಣ ತಾತ ಜೊತೆಗೆ.
ಎಲ್ಲ ನನ್ನ ಅಭಿಮಾನಿಗಳದೆಲ್ಲ ತಕ.
ಮೊನ್ನೆ ಘಾಟಿ ತೋರಿಸಿದ್ರು, ಅದಕ್ಕೆ ಇವತ್ತು ಆನೆಕಲ್ಲಿಂದ ಬಂದು ನೋಡೋಣ ಅಂದ್ಬಿಟ್ಟು ಯಜಮಾನ್ ಆಗಿದ್ರು.
ಹಾಂ, ಘಾಟಿನಲ್ಲಿ ಹಾಕಿದ್ದೀರಲ್ಲ ಯೂಟ್ಯೂಬ್ ಇವ್ರದ್ದೆಲ್ಲ.
ನನ್ನ ಅಭಿಮಾನಿಗಳದೆಲ್ಲ ತಕ ಗುರುವೆ.
ಸರಿ, ನೀವು ಆನೇಕಲ್ಲ?
ಆನೆಕಲ್
ಆನೇಕಲ್ ಅವರು, ಅವರು ಮಾಲೂರು, ಇಲ್ಲೇ ಹತ್ರ ನಿಮಗೆ.
ನಮ್ಮದು ಮಾಲೂರು. ಹೌದೌದೌದು.
ಯಾರ ಎಲ್ಲ ಎಲ್ಲಿ ಬರ್ತದ?
ಬಾಲೆಪುರ ಸುಂದರಣ್ಣ, ಬಾಲೆಪುರ
ಇಲ್ಲೇ ಬಾಳೆಪುರ ಸಾಹುಕಾರರು
ದೇವರಹಳ್ಳಿ ಪಕ್ಕದಾಗ.
ಯೂಟ್ಯೂಬ್ ಮತ್ತೆ ಬಿಡು.
ಹಾಂ,
ಮಗನ ಮುಂದೆ ನೋಡು, ತಮ್ಮ ಮಗನು ಇಲ್ಲ ಬರ ಮುಂದಕ್ಕೆ.
ಬಾರೋ ಬಾ, ನಿಮ್ಮ ತಾತನ.
ಇನ್ಯಾರು ದೂರದಿಂದ ಬಂದಿದ್ದೀರಾ?
ಮೊಮ್ಮಗನು
ಎಲೆಕ್ಟ್ರಾನಿಕ್ ಸಿಟಿ. ಹೆಸರು?
ಆ ಭೀಮಣ್ಣ ಮೊಮ್ಮಕ್ಕಳು ನಾವು.
ಸೋಮಶೇಖರ್ ರೆಡ್ಡಿ. ಇನ್ಯಾರಿದ್ದೀರಪ್ಪ ದೂರ?
ಕರೀತಾವ್ರ ಬಾರ ಇಲ್ಲಿ.
ಬರ್ರಪ್ಪ.
ತಾತನ ಸ್ನೇಹಿತ ಬರ
ಹೇಳಿ, ನಮ್ಮ ತಾತನಿಂದ ತಾತ ನೋಡ್ದಂಗೆ ಅವ್ರು ನೋಡ್ತಾ ಇದ್ದೀನಿ.
ಗುಂಡಪ್ಪ ಮೊಮ್ಮಗನು
ಹೌದಾ?
ಹಾಂ
ಚೆನ್ನಾಗಿದ್ದೀನಿ ಬಾಮ್ಮ.
ನೋಡಿ, ಇಲ್ಲೊಬ್ರವ್ರೆ ಸರ್ಜಾಪುರದ ಕಲ್ಲಳ್ಳಿ.
ನಾಳೆ ಬರ್ತಾರೆ ಯಜಮಾನ್ರು.
ಹಾಂ
ನೋಡಿದ್ವಿ ಫೋಟೋದಲ್ಲಿ.
ನಾಳೆ ಬರ್ತಾರೆ. ನಾಳೆ ಕರೆಸ್ತಾ ಇದ್ದೆ. ಅಲ್ಲಿ ಬರ್ತಾ ಇರ್ತಾರೆ 3 ದಿನಕ್ಕೊಂದಿನ ನಮ್ಮನೆ ಹತ್ರ ಭೇಟಿ.
ಅಣ್ಣ, ಅದು ತಾತ ಅದು ಯಾವುದೋ ಜಾತ್ರೆದು ಹೇಳ್ತೀನಿ ಅಂದೆಲ್ಲ, ಡೇಟು
ಆ ಡೇಟ್ನವ್ರು ಇನ್ನೂ ಬರಲಿಲ್ಲ, ಬಂದಿಲ್ಲ.
ಬಂದಿಲ್ವಾ?
ಅವರು ಬರ್ತಾರೆ.
ಹಾಂ
ಅವರು 50 ಬಸ್ ಮಾಡ್ಕೊಂಡು ಬರ್ತಾವ್ರೆ.
ಹಾಂ, ಅಜಾಂಪುರ.
ಅಜ್ಜಂಪುರ, ಹಾವೇರಿ ಹತ್ರ ಅಜ್ಜಂಪುರ.
ಹಾಂ ಹಾಂ
ಅವರು ಒಂದು ಹಳ್ಳಿಕಾರ್ ಪರ್ಮ್ ಮಾಡ್ತಾವ್ರೆ.
ಹಾಂ ಹಾಂ, ಹಾಗೆ
ಏನೋ 100 ಜನ ಹುಡುಗರು ಸೇರಿ, ಎಲ್ಲ ಸ್ಕೂಲ್ ಹುಡುಗರು ಪರ್ಮ್ ಮಾಡೋದು ಅದು. ಅದು ನಿನ್ಗೆ ಕೊಡ್ತೀನಿ ಪ್ಲಾನು.
ಆಯಿತು ತಾತನಿಗೆ.
ಆ ಓಟ್ ಬರೀ.
ಮಲ್ಕೊಂಡು ನಿದ್ದ ಬಗ್ಗೆ ನಿದ್ದೆ ಹೋಗ್ಬಿಡಲ್ಲ.
ಸಾಕು ಎದ್ ಬಾ ಸೋಸ.
ಈಗ ನಿದ್ದೆ ಕೊಡ್ತಾ ಇಲ್ಲ.
ಹಾಂ,
ಸರಿ ದಾದಾ, ಬರೋಣ, ನಾಳೆ ಬರ್ತೀವಿ ಬಿಡು.
ಆಯ್ತಮ್ಮ, ಆಯ್ತು. ಬಾಮ್ಮ ಬಾಮ್ಮ.
ಹಳ್ಳಿಕಾರ್ಗೆ ಜೈನೇ, ತಾತನಿಗೆ ಜೈ, ನಾರಾಯಣಪ್ಪನಿಗೆ ಜೈ.
ಜೈ ಮರವೇ ನಾರಾಯಣಪ್ಪನಿಗೆ ಜೈ. ಮರವೇ ನಾರಾಯಣ.
ಎಲ್ಲ ನೋಡಿದ್ವಿ.
ಪುಟಾಣಿ ಪಾಪುಗಳು.
ತೂಕಗಳಿಗೆಲ್ಲ ಹೆವಿ ತೂಕ ಇದೆ.
ಏ, ನಿನ್ನ ನಂಬರೇ ತೊಗೊಂಡಿಲ್ಲ ನಾನು. ನಂಬರ್ ಹೇಳು.
966 355 2533 33.
966 355 2533. Contact ಮಾಡಿ. ಹೆಸರು ಹೇಳಪ್ಪ ನಿಂದು.
ಆದರ್ಶ್ ಅಂತ.
ಆದರ್ಶ.
ಆಯ್ತು.
ಈ ಸಲ ಏನು ವ್ಯೂವರ್ಸ್ ಅಲ್ವಾ ನೀನು? ಬಾ, ವ್ಯೂವರ್ಸ್ ಬಿಡು ಬಾ.
ವ್ಯೂವರ್ಸ್ ಬೇಕಾ?
ಅದು ಇನ್ನೇ ನೋಡಿ ಜನಗಳು, ಪಬ್ಲಿಕ್ಕು, ತಾತನ ಮೊಮ್ಮಗ ಒಂದು ನಾಲ್ಕು ಜೊತೆ ಅಲ್ಲಿಂದ ಅಲ್ಲಿವರೆಗೂ ಸಾಲ ಹೇಳ್ಬಿಡು. ಅಲ್ಲಿಂದ ನಡೆಯ ಮೂಲೆಗೆ. ಮೊಮ್ಮಗ ಬಾದೂರು. ಹಾಂ, ಅಲ್ಲ ಹೇಳಬೇಕು ಈಗ, ಇದು ಹೊಸ ವಿಡಿಯೋ.
ಅಣ್ಣ, ಇವು ನೀವೇ ನೋಡಿದ್ರಿ ಹಳೆ.
ಹಾಂ, ಅದು ಬೇಡ, ಈಗ ಹೇಳೋದಿರೋ ಇಲ್ಲಿಂದ.
ಅದೇ ಈಗ ಮೊನ್ನೆ ಘಾಟಿಲಿ ನೋಡಿರ್ತೀರಾ? ಅದೇ ಘಾಟಿಲಿ ನೋಡಿರ್ತೀರಾ, ಅದೇ ಎತ್ತೆ ಉಳ್ಕೊಂಡವು ಇವು.
ಹಾಂ, ಹಾಂ, ಆರಲ್ಲು.
ಆರಲ್ಲಿ ಇವು.
ಏನು ರೇಟು?
ಇವು 8.5 ಲಕ್ಷ.
8.5 ಲಕ್ಷ. ಬನ್ನಿ ಅಲ್ಲಿ ಮುಂದೆ ಹಂಗೆ. ಇದು ಹಾಂ
ಇವು ಅಷ್ಟೇ, ನಮ್ಮ ಒಂದು ವರ್ಷದಿಂದ ಅವೆ ಮನೇಲಿ.
ಹಾಂ, ಏನು ರೇಟು?
ಇವು 12 ಲಕ್ಷ ಇವು.
12 ಲಕ್ಷ.
ಹೌದು
ಬನ್ನಿ ಮುಂದೆ ಹಂಗೆ. ಜನ ನೋಡಿ, ಪಬ್ಲಿಕ್ಕು. ಇವು
ಅಣ್ಣ, ಇವು ನಿನ್ನೆ ಬುಕ್ ಜಾತ್ರೆಯಿಂದ ಬಂದಿದ್ದು.
ಯಾವ ಜಾತ್ರೆ? ಹಾಂ, ಬುಕ್ಕ ಜಾತ್ರೆ.
ಬೂಕನ್ ಬೆಟ್ಟ.
ಹಾಂ ಹಾಂ
ಹಾ, ಅಲ್ಲಿ ತಗೊಂಬಂದಿದ್ದು.
ಹಾಂ, ಏನು ರೇಟ್ ಇದು?
3.5, ನಮಗೆ 3.5 ಲಕ್ಷ ಆಗೋವು.
ನಿಮಗೆ 3.5 ಬಿದ್ದಿದೆ. ಏ ಹಲ್ಲಿಲ್ಲ.
ಇನ್ನ ಬರಲ್ಲ ಅಣ್ಣ, ಎಲ್ಲ ಒಂದು 11-12 ತಿಂಗ್ಳು ಕರ ಅಷ್ಟೇ ಇವು.
ಹ್ಞೂ, ಏನು ರೇಟ್ ಕೊಡುತ್ತೀರಾ?
ನಾವು 4 ಲಕ್ಷ ಬಂದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ.
4 ಬಾದು.
ಈ ವರ್ಷ ಉಳಿಸ್ಕೊಳೋಣ ಅಂತಾನೆ ತಗೊಂಡಿದ್ದು.
ಹಾಂ, ಆ ರೇಟ್ ಬಂದರೆ ಕೊಡ್ತೀರಾ?
ಹಾ, ಆ ರೇಟಿಗೆ ಬಂದ್ರೆ ಕೊಡ್ತೀವಿ, ಇಲ್ಲ ಅಣ್ಣ.
ಆ ರೇಟ್ ಬಂದರೆ ಇವು
ಇವು ಮೊನ್ನೆ ಮೈಸೂರಲ್ಲಿ ಒಂದು ತಿಂಗ್ಳಾಗೈತೆ ತಗೊಂಬಂದು, ಘಾಟಿಲಿ ಇದ್ವು.
ಹಾಂ ಹಾಂ,
ಒಂದೆರಡಲ್ಲಿ ಒಂದ್ ನಾಲ್ಕಲ್ಲ.
ಒಂದೆರಡು ಒಂದು ನಾಲ್ಕಲ್ಲ. ಏನು ರೇಟು?
ಇವು ನಮ್ಗೆ 6.5 ಲಕ್ಷ ಆಗವು.
6.5 ಲಕ್ಷ. ನಿಮ್ಮದು ರೇಟ್ ಈಗ? ನಿಮ್ಮ ರೇಟ್
ನಾವ್ 8 ಲಕ್ಷ ಹೇಳ್ತಾ ಇದೀವಿ. 8 ಲಕ್ಷ ಹೇಳ್ತಾ
8 ಲಕ್ಷ ಹೇಳಿ ಜನ.
ನಮ್ ದೊಡ್ಡ ಎತ್ತಿಲ್ಲ, ಆ ಲೆಕ್ಕಾಚಾರಕ್ಕೆ ಬರೋದು.
ಹಾಂ, ಆ ಲೆಕ್ಕಾಚಾರ ಆಯ್ತಣ್ಣ.